ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳು. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರು ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆಗಳಿವೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು. ವೃಷಭ ರಾಶಿ. ಕಚೇರಿ ಕೆಲಸವನ್ನ ಮನಪೂರ್ವಕವಾಗಿ ಮಾಡಿ ಅನ್ಯರಿಗೆ ಉಪಕಾರ ಮಾಡುತ್ತೀರಿ. ಮಿಥುನ ರಾಶಿ. ಬಂಧುಗಳನ್ನ ವಿನಾಕಾರಣ ದ್ವೇಷಿಸಬೇಡಿ, ಉತ್ತಮ ದಿನವಾಗಿದೆ. ಕಟಕ ರಾಶಿ. ಶತ್ರುಗಳನ್ನ ಜಯಿಸುತ್ತೀರಿ, ಪ್ರತಿಭೆಗೆ ಸೂಕ್ತ ಮನ್ನಣೆ ಸಿಗುತ್ತದೆ. ಸಿಂಹರಾಶಿ. ಶ್ರಮ ಹೆಚ್ಚಾದರೂ ದುಡಿಮೆ ಲಾಭದಾಯಕವಾಗಿರೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಕನ್ಯಾ ರಾಶಿ. ಉನ್ನತಾಧಿಕಾರಿ ಭೇಟಿಗಾಗಿ ದಿನವಿಡೀ ಓಡಾಡಬೇಕಾದ ಪರಿಸ್ಥಿತಿ ಇರುತ್ತದೆ. ತುಲಾ ರಾಶಿ. ಗಣ್ಯ ವ್ಯಕ್ತಿಗಳನ್ನ ಸಂಪರ್ಕಿಸುತ್ತೀರಿ. ತಾಯಿಯ ಆರೋಗ್ಯದಲ್ಲಿ ಚೇತರಿಕೆ ಇದೆ. ವೃಶ್ಚಿಕ ರಾಶಿ. ಯಾರದೋ ಮಾತು ಕೇಳಿ ನಿಮ್ಮ ಅಮೂಲ್ಯ ಸಮಯ ಹಾಳು ಮಾಡಿಕೊಳ್ಳಬೇಡಿ. ಧನುಸ್ ರಾಶಿ. ನಕಾರಾತ್ಮಕವಾಗಿ ಮಾತಾಡುವ ಜನರಿಂದ ದೂರ ಇರೋದು ಒಳ್ಳೆಯದು. ಮಕರ ರಾಶಿ. ಕಣ್ಣಿನ ದೃಷ್ಟಿಯಲ್ಲಿ ಬದಲಾವಣೆ ಆಗೋದ್ರಿಂದ ವೈದ್ಯರನ್ನ ಭೇಟಿ ಮಾಡುತ್ತೀರಿ. ಕುಂಭರಾಶಿ. ಸಮಾಧಾನದಿಂದ ಕಾರ್ಯನಿರ್ವಹಿಸಿದ್ರೆ ಜಯ ಕಟ್ಟಿಟ್ಟ ಬುತ್ತಿ ಎನ್ನುವ ಅರಿವು ಇಟ್ಟುಕೊಂಡು ಮುನ್ನಡೆಯಿರಿ. ಇನ್ನು ಕೊನೆಯದಾಗಿ ಮೀನರಾಶಿಗೆ ಬರೋಣ. ಪ್ರಯತ್ನಗಳು ಫಲ ನೀಡುವ ಸಾಧ್ಯತೆಗಳಿವೆ. ಪ್ರಮುಖ ನಿರ್ಧಾರ ಕೈಗೊಳ್ಳಲು ಈಗ ಉತ್ತಮ ಸಮಯ. ಹೀಗಿವೆ ಈ ದಿನದ ರಾಶಿ ಫಲ. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.